ಧಮ್ಮ ಪ್ರಚಾರಕರಾದಂತಹ ಸುಗತಪಾಲ ಬಂತೇಜಿಗಳು.
ಆಡಿದಂತ ಚಿಕ್ಕಿಗ್ಲೂರು ಮಂಜುನಾಥ್ ಕೀಬೋರ್ಡ್ ಮತ್ತು ತಬಲಾ ಅಂಚು ಮುಸ್ಕರ್ ವೆಂಕಟೇಶನ ಪೃಥ್ವಿ ಗೋವಿಂದ ಸನ್ನೂರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ದೊಡ್ಡಮಲ್ಲ ರವಿ ಅವ್ರಿಗೂ ಭೀಮ ನಮನಗಳು. ಏನು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ದಯವಿಟ್ಟು ಎಲ್ಲ ಬಂಧುಗಳು, ಬಹಳ ಬೇಗ ಮುಗಿಯುತ್ತದೆ, ಎಲ್ಲ ಬಂಧುಗಳು ದಯವಿಟ್ಟು ಸಹಕರಿಸಿ.
ಸೇರೋಣ, ಶಾಂತಿ ರಾಷ್ಟ್ರವನ್ನು ಕಟ್ಟೋಣ, ಮರಳಿ ಕೋಟಿಗೆ ಸೇರೋಣ, ಶಾಂತಿ
ಜೈ ಭೀಮ್ ಬಂಧುಗಳೇ, ಎಪ್ಪತ್ತಾರನೇ ಸಂವಿಧಾನದ ಸಮರ್ಪಣೆ ದಿನದ ಶುಭಾಶಯಗಳೊಂದಿಗೆ ನಾವು ನಾವೆಲ್ಲರೂ ಸೇರಿ ತಾಲೂಕು ಮಟ್ಟದಲ್ಲಿ ಸಂವಿಧಾನದ ರಥ ಸಂಚಲನ ಅಂತ ಒಂದು ಸಮಿತಿ ಮಾಡಿಕೊಂಡು ಸುಮಾರು ಇಪ್ಪತ್ತೈದು ದಿನಗಳಿಂದ ನಿರಂತರ ಶ್ರಮ ಪಟ್ಟು ನಮ್ಮ ಸಮಿತಿಯ ಎಲ್ಲ ಸದಸ್ಯರು ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಕರಪತ್ರವನ್ನು ಕೊಟ್ಟು ಇವತ್ತು ಈ ಹತ್ತು ಸಾವಿರ ಜನ ಸೇರಿ ಈ ಸಂವಿಧಾನದ ರಥೋತ್ಸವ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ಸಾಗಿದೆ. ಅದಕ್ಕೆಲ್ಲ ಕಾರಣರಾದಂತಹ ನಮ್ಮ ಸಂವಿಧಾನದ ರಥ ಸಂಚಲನ ಸಮಿತಿಗೆ ಅನಂತ ಅನಂತ ಭೀಮ ನಮನಗಳನ್ನು ಸಲ್ಲಿಸ್ತಾ ಇವೆ ಬಂಧುಗಳೇ. ಅದೇ ರೀತಿ ತಾಲೂಕಿನ ಏನು ದೀನ ದಲಿತರು, ಕ್ರೈಸ್ತ ಬಂಧುಗಳು, ಮುಸಲ್ಮಾನ್ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಣ್ಣು ಮಕ್ಕಳು ಭಾಗಿಯಾಗಿ ಒಂದು ಈ ಕಾರ್ಯಕ್ರಮ ಯಶಸ್ಸಿಗೆ ಅವರ ಒಂದು ಪಾತ್ರನೂ ತುಂಬಾ ಇದೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಕೋಲಾರ ಜಿಲ್ಲೆಯ ಪೊಲೀ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಿಖಿಲ್ ಸಾಹೇಬರು ಮತ್ತು ಮಾಲೂರು ಪಟ್ಟಣದ ಪಿ ಐ ರಾಮಪ್ಪ ಗುತ್ತಾರ್ ಸಾಹೇಬರು ಇವರು ಸಹ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಮಾಲೂರಿನ ಪಟ್ಟಣದ ನಾಗರಿಕ ಬಂಧುಗಳು ನಮ್ಮ ಭೀಮ ರಥೋತ್ಸವಕ್ಕೆ ಪ್ರಮುಖ ಪಟ್ಟಣದ ಬೀದಿಗಳಲ್ಲಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಮಾಲೂರು ಪಟ್ಟಣದ ನಾಗರಿಕರಿಗೂ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪತ್ರಕರ್ತ ಬಂಧುಗಳು, ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮ ಬಂಧುಗಳು ನಿರಂತರವಾಗಿ ನಮ್ಮೊಟ್ಟಿಗೆ ಇದ್ದು ಪ್ರತಿದಿನ ನಮ್ಮ ಸುದ್ದಿಗಳನ್ನು ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂತ ಪತ್ರಕರ್ತರಿಗೂ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲಿಸಿದಂತ ಎಲ್ಲರಿಗೂ ಸಹ ಅನಂತ ಅನಂತ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಮ್ಮ ಸಮಿತಿ ನಿಲ್ಲಲ್ಲ. ಇನ್ನು ತಾಲೂಕು ಮಟ್ಟದಲ್ಲಿ ಇಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ನಾವೆಲ್ಲರೂ ಸಹಬಾಳ್ವೆಯಿಂದ ಒಗ್ಗಟ್ಟಿನಿಂದ ನಾವೆಲ್ಲ ಬಾಬಾ ಸಾಹೇಬರ ಮಾರ್ಗದರ್ಶನದಲ್ಲಿ ಮುನ್ನಡೆಸುತ್ತೇವೆ ಅಂತ ತಮ್ಮ ಮುಖೇನ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಜೈ ಭೀಮ್.